ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಮಹಿಳಾ ಘಟಕ ಚಿಕ್ಕಮಗಳೂರು ವತಿಯಿಂದ ಬೇಲೂರು ರಸ್ತೆ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಾಡಗೀತೆಗೆ 100 ವರ್ಷ ತುಂಬಿದ ಸಂದರ್ಭದಲ್ಲಿ 100 ಮಕ್ಕಳಿಂದ ಸಮೂಹ ನಾಡಗೀತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪ ಗೌಡ ಅವರು ಉದ್ಘಾಟಿಸಿ ಇಂದು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನವೆಂಬರ್ ತಿಂಗಳಿನಲ್ಲಿ ಕನ್ನಡ ಬೆಳವಣಿಗೆಗಾಗಿ ಮಾಡುತ್ತಿರುವ ಈ ಕಾರ್ಯಕ್ರಮ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರಬಾರದು, ಪ್ರತಿದಿನ ಕನ್ನಡ ನಮ್ಮ ಮನದಲ್ಲಿ ಹಚ್ಚ ಹಸಿರಾಗಿರಬೇಕು ಎಂದು ಕರೆ ನೀಡಿದರು.
ಇವತ್ತು ಏನು ನಾಡಗೀತೆಗೆ 100 ವರ್ಷ ಆಯ್ತಾ ಅನ್ನುವಂಥ ಒಂದು ವಿಚಾರನ ಕೇಳಿದ್ರೇನೆ ಒಂದು ಆಶ್ಚರ್ಯ ಆಗುತ್ತೆ. ಇವಾಗ ತಾನೇ ಅದು ಯಾವಾಗ ಆಡಿದ್ರು ಅಷ್ಟು ನವೀನವಾಗಿ ಮೈಯಲ್ಲಿ ನವಿರೇಳಿಸುವಂತಹ ಸಾಲುಗಳಿಂದ ಮನಸ್ಸನ್ನ ಸೂರೆಗೊಳ್ಳುವಂತಹ ಈ ನಾಡಗೀತೆಯನ್ನ ಇಲ್ಲಿಯ ಮಕ್ಕಳು ಪ್ರಾರಂಭದಲ್ಲಿ 100 ವರ್ಷ ಆಗಿರೋದ್ರಿಂದ 100 ಜನ ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. 100 ಮಕ್ಕಳಿಂದ ಈ ನಾಡಗೀತೆಯನ್ನ ಆಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮನ ಆಯೋಜನೆಯನ್ನು ಮಾಡಿದ್ರು. 100 ಮಕ್ಕಳ ಧ್ವನಿನಲ್ಲಿ ಅತ್ಯಂತ ಅದ್ಭುತವಾಗಿ ನಾಡಗೀತೆಯನ್ನ ಹೇಳಿದ್ರು. ಆ ಗೀತೆಯನ್ನ ಕೇಳ್ತಾ ಇದ್ರೆ ರೋಮಾಂಚನ ಆಗ್ತಾ ಇತ್ತು. ಅಷ್ಟು ಸುಂದರವಾದಂತಹ ಗೀತೆ. ಈ ಕನ್ನಡ ನಾಡು ಎಷ್ಟು ವೈವಿಧ್ಯಮತೆಯಿಂದ ಕೂಡಿದೆ. ಇಲ್ಲಿಯ ನದಿ ಮತ್ತು ವನಗಳು, ಋಷಿಗಳು, ಇಲ್ಲಿ ಆಳಿದಂತಹ ರಾಜರುಗಳು ಹಾಗೂ ಸಾಹಿತಿಗಳ ಬಗ್ಗೆ, ಮತ್ತೆ ಎಲ್ಲ ಜನಾಂಗದವರು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ಸಾರುವುದರ ಮೂಲಕ ಮಕ್ಕಳು ಆ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಒಂದು ಗೀತೆನಲ್ಲೇ ಇಡೀ ಕಲಿಕೆಯ ಒಂದು ಉದ್ದೇಶವನ್ನ ಅವರು ಆ ಗೀತೆನಲ್ಲಿ ಕಲಿಸಿದ್ದಾರೆ.
ಡಿಡಿಪಿಐ ತಿಮ್ಮರಾಜು ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಕನ್ನಡ ಹಬ್ಬವನ್ನು ನಿರಂತರವಾಗಿ ಆಚರಿಸುತ್ತಾ ಬರುತ್ತಿದ್ದು, ಕನ್ನಡ ನಾಡುನುಡಿಯ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವ ಈ ಕಾರ್ಯಕ್ರಮ ಶ್ಲಾಘನೀಯ ಎಂದರು.
ಈ ದಿನ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಾಡಗೀತೆಗೆ 100 ವರ್ಷ ತುಂಬಿದಂಥ ಒಂದು ಸುಸಂದರ್ಭವನ್ನು ನೆನೆಯುವಂಥ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ವಿಶೇಷವಾಗಿ ಚಿಕ್ಕಮಗಳೂರಿನ ಮಹಿಳಾ ಏನು ಸಾಹಿತ್ಯ ಪರಿಷತ್ತಿನ ಘಟಕ ಮತ್ತು ನಮ್ಮ ಸರ್ಕಾರಿ ಶಾಲೆ ಮಕ್ಕಳೊಂದಿಗೆ 100 ಮಕ್ಕಳ ಹತ್ರ ಏನು ಇವತ್ತು ಆಡಿಸಿದ್ರು, ನಿಜಕ್ಕೂ ಅದ್ಭುತವಾದಂಥ ಕಾರ್ಯಕ್ರಮ. ಕುವೆಂಪುನವ್ರನ್ನ ನೆನಪು ಮಾಡ್ಕೊಳ್ಳೋ ಅಂಥದ್ದು, ಹಾಗೆ ಇದೇ ಜಿಲ್ಲೆಯಲ್ಲಿ ಹುಟ್ಟಿದಂಥವ್ರು, ಹಂಗಾಗಿ ತುಂಬ ಖುಷಿ ಅನ್ನಿಸ್ತು. ಇದು ರಾಜ್ಯ ಸರ್ಕಾರ I think ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರೆ ಅತ್ಯದ್ಭುತವಾಗಿ ಇದು ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಬಟ್ ಇಲಾಖೆನ ನನಗೆ ಅದನ್ನು ನೆನಪಿರಲಿಲ್ಲ. I think ಅವರು ಹೇಳಿದ್ದು ಎಲ್ಲೋ ಒಂದು ಕಡೆ ಖುಷಿ ಅನ್ನಿಸ್ತು. ಇದನ್ನು ಶಾಲೆಗಳಲ್ಲಿ ಖಂಡಿತ ನಾನು ಎಲ್ಲ ಶಾಲೆಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ವಿಶೇಷ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸೂಚನೆ ಕೊಡ್ತೀನಿ ಅಂತ ಹೇಳ್ತಾ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ಮಾತನಾಡಿ, ಇಂದು ಇಂಗ್ಲಿಷನ್ನೇ ಹೆಚ್ಚು ಬಳಸುವಂತಹ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ಈ ರೀತಿಯ ಕಾರ್ಯಕ್ರಮಗಳು ಆಯೋಜನೆಗೊಂಡಿರುವುದು ಶ್ಲಾಘನೀಯ. ಇದು ಮಕ್ಕಳಲ್ಲಿ ಕನ್ನಡ ಅಭಿಮಾನ ಹೆಚ್ಚಿಸುವಂತೆ ಮಾಡುತ್ತದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಂತೇನಾದ್ರೂ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಬನ್ನಿ, ನಾನು ತುಮಕೂರಲ್ಲಿ ನಮ್ಮ ಸಿದ್ಲಿಂಗಣ್ಣನೇ ನನ್ನ ಸ್ನೇಹಿತರು, ಅಧ್ಯಕ್ಷರು, DDPI ಆದವರು ಸಿದ್ಲಿಂಗಣ್ಣ ಹೌದು, ನನಗೆ ಬಹಳ ಆತ್ಮೀಯರು. ಅವರು ಜಿಲ್ಲಾಧ್ಯಕ್ಷರು. ಅದು ಹೆಂಗ್ ನಿಭಾಯಿಸ್ತೀಯಾ ಅಂತ ಕೇಳ್ತಾರೆ ರೇಖಕ್ಕ. ಇಲ್ಲೂ ಕೂಡ ನಿಭಾಯಿಸೋದಷ್ಟು ಸುಲಭ ಅಲ್ಲ ಅಮ್ಮ, ನಿಮ್ ಬಾ, ನಿನಗೆ ಅಜ್ಜಂಪುರ ತೋರಿಸ್ತೀನಿ ಹೇಗಿದೆ ಅಂತ. ಆದ್ರೆ ಒಂದು ಸಮನ್ವಯ ಇದೆ ಮಕ್ಕಳೇ. ಆ ಸಮನ್ವಯದ ಮೂಲಕ ಇಲ್ಲಿ ನಾವು ಎಲ್ಲ ಜಿಲ್ಲಾ ಘಟಕಗಳನ್ನು, ಮಹಿಳಾ ಘಟಕಗಳನ್ನು ಮಾಡಿದೀವಿ, ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನ ಆಯೋಜನೆ ಮಾಡಿದೀವಿ, ವಿಚಾರ ಸಂಕಿರಣಗಳನ್ನು ಆಯೋಜನೆ ಮಾಡಿದೀವಿ, ಕಥಾ ಕಮ್ಮಟಗಳನ್ನು ಆಯೋಜನೆ ಮಾಡಿದೀವಿ, ಕಾವ್ಯ ಕಮ್ಮಟಗಳನ್ನು ಆಯೋಜನೆ ಮಾಡಿದ್ದೀವಿ. ಸರ್, ನಿಮ್ಮ ಜಿಲ್ಲೆಗೆ ಹೋಲಿಕೆ ಮಾಡಿದ್ರೆ ನಮ್ಮ ಜಿಲ್ಲೆನಲ್ಲಿ ಬರಹಗಾರರು ಕಮ್ಮಿ ಇದ್ದಾರೆ ಸರ್. ಆದ್ರೆ ಶ್ರೇಷ್ಠ ಬರಹಗಾರರಿದ್ದಾರೆ. ಕುವೆಂಪು ಅಂತವರು ನಮ್ಮ ನೆಲದಲ್ಲಿ ಹುಟ್ಟಿದವರು, ತೇಜಸ್ವಿ ನಮ್ಮ ನೆಲದಲ್ಲಿ ಹುಟ್ಟಿದವರು. ಆದ್ರೆ ಅನಂತರದ ಪೀಳಿಗೆ ಇದೆಯಲ್ಲ, ಕಡಿಮೆ ಆಗಿದೆ. ಆ ಕಾರಣಕ್ಕೋಸ್ಕರ ಕಮ್ಮಟಗಳನ್ನ ಹೆಚ್ಚು ಮಾಡಿದ್ವಿ.
ಕಾರ್ಯಕ್ರಮದಲ್ಲಿ ರೂಪಾ ನಾಯಕ್, ಸಚಿನ್, ಸುನಿಲ್ ಕುಮಾರ್, ವೀಣಾ ಮಲ್ಲಿಕಾರ್ಜುನ್, ವಿಜಯಲಕ್ಷ್ಮಿ ವಿಶ್ವನಾಥ್, ವಿಶ್ವನಾಥ್, ಆಶಾ ಉಪಸ್ಥಿತರಿದ್ದರು.